ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ತರಗತಿನಲ್ಲಿ ನಾನು ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಪುಸ್ತಕದಲ್ಲಿ ಪ್ರಕರಣ ಹನ್ನೊಂದರಲ್ಲಿ ಬರುವಂತಹ ಕವಿಗಳ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೆ. ಈಗ ಮುಂದಿನ ಒಂದು ಕವಿ ಪರಿಚಯ ಚಂದ್ರರಾಜ ಮತ್ತು ಇತರರು ಅಂತ ಬರುತ್ತೆ. ಪ್ರಕರಣ ಹನ್ನೊಂದರಲ್ಲಿ ಚಾವುಂಡರಾಯ, ಒಂದನೆಯ ನಾಗವರ್ಮ, ದುರ್ಗಸಿಂಹರ ಬಗ್ಗೆ ಈಗಾಗಲೇ ನಾನು ವಿಡಿಯೋಗಳನ್ನ ಮಾಡಿದ್ದೀನಿ. ಇವತ್ತಿನ ಒಂದು ತರಗತಿನಲ್ಲಿ ಚಂದ್ರರಾಜ ಮತ್ತು ಇತರರು ಅನ್ನುವಂತಹ ಒಂದು ಶೀರ್ಷಿಕೆ ಅಡಿ ಬರುವಂತಹ ಕೆಲವು ಕವಿಗಳ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ಚಂದ್ರರಾಜ ಕವಿಯ ಬಗ್ಗೆ ನೋಡೋದಾದ್ರೆ ನಾವು ಈ ಚಂದ್ರರಾಜ ಕವಿಯು ಈತ ಈತನ ಕಾಲ ಹನ್ನೊಂದನೇ ಶತಮಾನ ಅಂತ ಹೇಳಲಾಗುತ್ತೆ. ಈತನ ಕಾಲ ಹನ್ನೊಂದನೆಯ ಶತಮಾನ. ಈತನ ಆಶ್ರಯದಾತ ಮಾಚನಲ್ಲ ರೇಚಭೂಪನೆಂದು ಹೇಳಲಾಗಿದೆ. ಮಾಚನಲ್ಲ ರೇಚಭೂಪ ಅಂತ ಹೇಳಲಾಗುತ್ತೆ. ಈ ಒಂದು ಮೂಲ ಪ್ರತಿಯಿಂದ ನಮಗೆ ತಿಳಿಯುತ್ತೆ. ಮತ್ತೆ ಇವನು ಮದನ ತಿಲಕ ಎಂಬ ಕಾಮಶಾಸ್ತ್ರವನ್ನ ಬರೆದಿದ್ದಾನೆ ಅಂತ ಕೂಡ ಹೇಳಲಾಗುತ್ತೆ. ಈತನ ಒಂದು ಕೃತಿ ಯಾವ್ದಪ್ಪ ಅಂತ ಅಂದ್ರೆ ಮದನ ತಿಲಕ. ಮದನ ತಿಲಕ ಅನ್ನುವಂಥ ಕಾಮಶಾಸ್ತ್ರವನ್ನ ಇವನು ಬರೆದಿದ್ದಾನೆ. ಇದು ಅನುವಾದವೆನ್ನುವುದಕ್ಕಿಂತ ಸಂಕಲನ ಗ್ರಂಥ ಅಂತ ಹೇಳ್ಬೋದಾಗಿದೆ. ಹಾಗೆ ಆಗಮ ಲೌಕಿಕ ವಿರೋಧಮಂ ಕಳೆದು ಸಾರಾಂಶಮಂ ಕೊಂಡು ಫಲವು ಮತಂಗಳನ್ನೊಂದು ಮಾಡಿ ಬರೆದುದಾಗಿ ಅವನು ಹೇಳಿದ್ದಾನೆ. ಇಲ್ಲಿ ಆಗಮ ಲೌಕಿಕ ಇವುಗಳ ವಿರೋಧವನ್ನ ಕಳೆದು ಸಾರಾಂಶವನ್ನ ಮಾತ್ರ ತಗೊಂಡು ಹಲವು ಮತಗಳನ್ನ ಒಂದು ಮಾಡಿ ನಾನು ಬರೆದಿದ್ದೀನಿ ಅಂತ ಹೇಳಿ ಆತ ಹೇಳ್ಕೊಳ್ತಾನೆ ತನ್ನ ಕೃತಿನಲ್ಲಿ. ಹಾಗೆ ಶಾಸ್ತ್ರ ದೃಷ್ಟಿಯಿಂದ ಪೂರ್ವ ಕೃತಿಗಳ ಸಾರ ಸಂಗ್ರಹಣ ಸಂಯೋಜನೆ ಇದರಲ್ಲಿದೆ. ರಚನೆಯ ದೃಷ್ಟಿಯಿಂದ ಇದು ಚಿತ್ರ ಕವಿತಾ ಪ್ರಧಾನವಾದಂತಹ ಚಂಪುವಾಗಿದೆ ಅಂತ ಹೇಳ್ಬೋದಾಗಿದೆ. ಮತ್ತೆ ಇದರಲ್ಲಿ ನಾನ್ ಚಂದಂ ಐನೂರು ಗದ್ಯ ಪದ್ಯ ಇರುವುದಾಗಿ ಅವನು ತಿಳಿಸಿದ್ದಾನೆ. ಇದರಲ್ಲಿ ಐನೂರು ಗದ್ಯ ಪದ್ಯ ಇದೆ ಅಂತ ಹೇಳಿದ್ದಾನೆ. ಕನ್ನಡ ಛಂದಸ್ಸಿನ ಅಭ್ಯಾಸದಲ್ಲಿ ಇವನು ಬಳಸಿದ ತ್ರಿಪದಿ, ಷಟ್ಪದಿ ಮುಂತಾದ ರೂಪಗಳಿಗೆ ಮಹತ್ವ ಉಂಟಾಗಿದೆ. ಇವನು ಬಳಸಿರುವಂತಹ ತ್ರಿಪದಿಗಳಾಗಿರ್ಬೋದು, ಷಟ್ಪದಿಗಳಾಗಿರ್ಬೋದು, ಅವುಗಳಿಗೆ ಹೆಚ್ಚಿನ ಮಹತ್ವಗಳು ದೊರೆತಿದ್ದಾವೆ. ಬೇರೆ ಬೇರೆ ಕವಿಗಳು ಮತ್ತು ಶಾಸ್ತ್ರಕಾರರು ತಮ್ಮ ತಮ್ಮ ಚಂಪುವಿನ ಪಡಿಯಚ್ಚಿನಲ್ಲಿ ಹೇಗೆ ಗ್ರಂಥ ವಿಷಯವನ್ನು ಎರಕ ಉಯ್ಯುತ್ತಿದ್ದರೆಂಬುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಹೆಸರಿಗೆ ಒಂದೇ ಪ್ರಕಾರವಾದ ಚಂಪುವಿನ ವೈವಿಧ್ಯವನ್ನು ನಾವು ಇದರಿಂದ ಅರ್ಥಕೊಳ್ಬೋದು. ಒಂದೇ ಪ್ರಕಾರವಾದ ಚಂಪು ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಅರ್ಥಕೊಳ್ಬೋದು. ಇದರ ಶೈಲಿ ಆ ಕಾಲದ ಹಳಗನ್ನಡವಾದರೂ ಕೂಡ ಮುನಿ ಮತಮನೆ ಪೇಳ್ದೆನೆಸೆಯೇ ಪೊಸಗನ್ನಡದಿಂ ಎಂದವನು ಹೇಳಿಕೊಂಡಿದ್ದೇಕೆ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಅಂದರೆ ಹಳಗನ್ನಡವನ್ನ ಬಿಟ್ಟು ಅವನು ಹೊಸಗನ್ನಡದಲ್ಲಿ ಬರೆದಿರಬಹುದು ಎಂಬ ಕವಿಚರಿತಕಾರರ ಹೇಳಿಕೆ ಚಮತ್ಕಾರವಾಗಿದೆ. ಅಂದ್ರೆ ಆತ ಹಳಗನ್ನಡವನ್ನ ಬಿಟ್ಟು ಹೊಸಗನ್ನಡವನ್ನ ಬರೆಯೋದಕ್ಕೆ ಶುರು ಮಾಡಿದ್ದಾನೆ ಅಂತ ಹೇಳಿ ಕವಿಚರಿತಕಾರರು ಹೇಳ್ತಾರೆ. ತಾವು ನೋಡಿ ಉದಾಹರಿಸಿದ ಗ್ರಂಥ ಶೈಲಿಯನ್ನ ಅವರು ಗುರುತಿಸದೆ ಹೋದ್ರು ನಾವು ನೋಡಿದ ಮೂಲ ಪ್ರತಿಗಳಲ್ಲಿ ಪ್ರಥಮೆಯ ಬಿಂದು ಲೋಪ, ಸ್ವರಾಂತ ನಾಮಪದ ಮತ್ತು ರಳಕುಳ ಭೇದದ ಉಪೇಕ್ಷೆ ಮುಂತಾಗಿ ಕೆಲವು ಹಳಗನ್ನಡಕ್ಕೆ ಸಲ್ಲದ ಲಕ್ಷಣಗಳು ಕ್ವಚಿತ್ತಾಗಿ ಕಂಡುಬಂದಿವೆ. ಕೆಲವರು ಹೇಳ್ತಾರೆ, ಕೆಲವು ಕವಿಚರಿತಕಾರರು ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ ಇವನು ಹಳಗನ್ನಡವನ್ನು ಬಿಟ್ಟು ಹೊಸಗನ್ನಡವನ್ನು ಬಿಟ್ಟು ಬರೆದಿದ್ದಾನೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಇಲ್ಲ, ಆತ ಇದರಲ್ಲಿ ಕೆಲವು ರಳಕುಳ ಭೇದದ ಉಪೇಕ್ಷೆಗಳನ್ನ ಬರೆದಿದ್ದಾನೆ, ಹಳಗನ್ನಡಕ್ಕೆ ಸಲ್ಲುವಂಥ ಲಕ್ಷಣಗಳನ್ನ ಸ್ವಲ್ಪ ಸ್ವಲ್ಪ ಬರೆದಿದ್ದಾನೆ ಅಂತ ಹೇಳಲಾಗಿದೆ. ಇದರಿಂದ ಹತ್ತು ಮತ್ತು ಹನ್ನೊಂದನೇ ಶತಮಾನದಲ್ಲಿ ಹಳಗನ್ನಡವು ಅಂದಿನ ಜನಭಾಷೆಯ ಕೆಲ ಕೆಲವು ರೂಪಗಳನ್ನು ಸ್ವೀಕರಿಸಲು ತೊಡಗಿತ್ತು ಎಂದು ಮಾತ್ರ ಹೇಳಬಹುದು. ಇದಕ್ಕೆ ಶಾಸನ ಪ್ರಮಾಣವು ಪುಷ್ಟಿದಾಯಕವಾಗಿದೆ. ಹೊಸಗನ್ನಡ ಎಂಬ ಪ್ರಯೋಗವನ್ನು ಮೊದಲನೇ ಸಲವೇ ಇಷ್ಟು ಪ್ರಮುಖವಾಗಿ ಚಂದ್ರರಾಜ ಬಳಸಿದ್ದೇಕೆ ಅಂತ ಹೇಳಲಾಗುತ್ತೆ. ಇಲ್ಲಿ ಆತ ಹೊಸಗನ್ನಡ ಅನ್ನುವಂಥ ಪದವನ್ನ ಬಳಸಿದಾನೆ. ಅದು ಮೊದಲನೆಯ ಸಲ ಇಷ್ಟು ಪ್ರಮುಖವಾಗಿ ಚಂದ್ರರಾಜ ಯಾಕೆ ಬಳಸಿದಾನೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಹೊಸಗನ್ನಡವೆಂಬ ಭಾಷೆಯ ಅವಸ್ಥೆಯ ಪುರಸ್ಕೃತನಾಗಿ ಅವನು ತನ್ನ ಗ್ರಂಥವನ್ನ ಬರೆದಂತೆ ಕಾಣೋದಿಲ್ಲ. ಆದರೆ ಕಾಮಶಾಸ್ತ್ರವನ್ನ, ಚಿತ್ರಕವಿತ್ವವನ್ನ ಕನ್ನಡ ನುಡಿಯಲ್ಲಿ ಹಾಗೂ ಅನೇಕ ಕನ್ನಡ ಛಂದೋ ರೂಪಗಳಲ್ಲಿ ನಿರೂಪಿಸಿದ್ದೇಕೆ? ಹೊಸಗನ್ನಡ ಅಂತ ಹೇಳಿ ಅವನು ಹೇಳಿದ್ದು ಏಕೆ ಅಂತ ಕೂಡ ಹೇಳಲಾಗುತ್ತೆ. ಇಲ್ಲಿ ಹೊಸಗನ್ನಡ ಎಂದವನು ಹೇಳಿರಬಹುದೇ? ಹೊಸಗನ್ನಡದಿಂ ವ್ಯಾವರ್ಣಿಸುವೆಂ ಸತ್ಕೃತಿಯನೆಂದು ಮುಂತಾಗಿ ನಯಸೇನನು ಮಿಸುಕದ ಸಕ್ಕದ ಬಗ್ಗೆ ಮಾಡಿದ ಕಟು ಟೀಕೆ ಚಂದ್ರರಾಜನ ಹೊಸಗನ್ನಡವನ್ನ ಕುರಿತು ಒಮ್ಮಿದ್ದರೆ ನಮ್ಮ ಊಹೆ ಕೆಲ ಮಟ್ಟಿಗೆ ಸರಿಯಾಗುತ್ತದೆ. ಇಲ್ಲಿ ನಯಸೇನ ಹೇಳಿದನಲ್ಲ ಮಿಸುಕದ ಸಕ್ಕದ ಅಂತ ಹೇಳಿ, ಆ ಕಟು ಟೀಕೆ ಈ ಚಂದ್ರರಾಜನ ಒಂದು ಹೊಸಗನ್ನಡವನ್ನ ನೋಡಿನೇ ಹೊಸಗನ್ನಡವನ್ನ ಕುರಿತೇ ಹೇಳಿದ್ರೆ ನಾವು ಹೇಳುವಂತ ಟೀಕೆ ಸರಿಯಾಗುತ್ತೆ ಅಂತ ಹೇಳಿ ನಮ್ಗೆ ರಂಶ್ರೀ ಮುಗುಳಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಚಂದ್ರರಾಜನ ಮೊದಲಿಗನಾಗಿ ಕನ್ನಡಕ್ಕೆ ಕಾಮಶಾಸ್ತ್ರವನ್ನ ಒದಗಿಸಿದಂತೆ, ಈ ಕನ್ನಡಕ್ಕೆ ಕಾಮಶಾಸ್ತ್ರ ಒದಗಿಸಿದವನು ಯಾರು ಅಂದ್ರೆ ಚಂದ್ರರಾಜ. ಅದೇ ರೀತಿಯಲ್ಲಿ ಹನ್ನೊಂದನೆಯ ಶತಮಾನದಲ್ಲಿ ಆ ಹನ್ನೊಂದನೇ ಶತಮಾನದ ಮಧ್ಯದಲ್ಲಿದ್ದ ಶ್ರೀಧರಾಚಾರ್ಯನು ಜಾತಕ ತಿಲಕ ಎಂಬ ಮೊದಲನೆಯ ಜ್ಯೋತಿಷ್ಯ ಗ್ರಂಥವನ್ನು ನಮಗೆ ಒದಗಿಸಿದಾನೆ. ಶ್ರೀಧರಾಚಾರ್ಯನು ಜಾತಕ ತಿಲಕ ಎಂಬ ಮೊದಲನೆಯ ಕನ್ನಡ ಜ್ಯೋತಿಷ್ಯ ಗ್ರಂಥವನ್ನ ಒದಗಿಸಿದಾನೆ. ಚಂದ್ರರಾಜ ಮೊದಲನೆಯ ಕಾಮಶಾಸ್ತ್ರವನ್ನ ಒದಗಿಸಿದ್ದಾನೆ, ಮದನ ತಿಲಕ ಅನ್ನುವಂಥದ್ದು. ಇನ್ನು ಚಂದ್ರಪ್ರಭಾ ಚರಿತೆ ಎಂಬ ಜೈನ ಪುರಾಣವನ್ನು ಅವನು ಬರೆದಿರುವುದಾಗಿ ತಿಳಿಯುತ್ತದೆ, ಆದರೆ ಅದು ಉಪಲಬ್ಧವಿಲ್ಲ. ಯಾರು? ಶ್ರೀಧರಾಚಾರ್ಯ ಚಂದ್ರಪ್ರಭಾ ಚಂದ್ರ ಚೂಡಾಮಣಿ ಶತಕ ಅನ್ನುವಂಥ ಸಾರಿ ಇಲ್ಲಿ ಇವನು ಶ್ರೀಧರಾಚಾರ್ಯನು ಚಂದ್ರಪ್ರಭಾ ಚರಿತೆ ಎಂಬ ಜೈನ ಪುರಾಣವನ್ನು ಅವನು ಬರೆದಿದ್ದಾಗಿ ತಿಳಿಯುತ್ತೆ, ಆದರೆ ಅದು ಉಪಲಬ್ಧ ಇಲ್ಲ. ಜಾತಕ ತಿಲಕವು ಕಂದ ವೃತ್ತಗಳಿಂದ ಸಕಲಾಚಾರ್ಯ ಮತಾಂತಸಾರಂ ಹೃದಯಂಗಂ ಅನ್ಯಶಾಸ್ತ್ರ ನಿರಪೇಕ್ಷಂ ಎಂದು ಅದನ್ನು ಬಣ್ಣಿಸಲಾಗಿದೆ. ಮದನ ತಿಲಕದಂತೆ ಈ ಜಾತಕ ತಿಲಕವು ಕೂಡ ಸಂಕಲನ ರೂಪದಲ್ಲಿ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಹಾಗೆ ಇಲ್ಲಿ ಸ ಕೆಲವು ಶಾಸ್ತ್ರಗಳಲ್ಲಿ ಸಂಯೋಜಕತೆ, ಹೃದಯಂಗಮತೆ ಈ ಗುಣಗಳಿಂದ ಕನ್ನಡ ಶಾಸ್ತ್ರಕಾರರು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಶಾಸ್ತ್ರ ಹಾಗೂ ಕಾವ್ಯ ಇವುಗಳ ಮೇಳವಿಕೆ ಇವರ ಬರವಣಿಗೆಯಲ್ಲಿ ಸ್ಫುಟವಾಗಿದೆ. ಶ್ರೀಧರಾಚಾರ್ಯನ ಶೈಲಿಯ ಮೇಲೆ ಆದಿಪಂಪನ ವರ್ಚಸ್ಸು ಬಿದ್ದಿರಬಹುದೆಂದು ತೋರುತ್ತದೆ. ಈ ಶ್ರೀಧರಾಚಾರ್ಯ ಬರೆದಿರುವ ಜಾತಕ ತಿಲಕದ ಮೇಲೆ ಪಂಪ ಕವಿಯ ವರ್ಚಸ್ಸು ಬಿದ್ದಿರಬಹುದು ಅಂತ ಹೇಳಲಾಗುತ್ತೆ. ಹಾಗೇನೇನೆ ಇನ್ನ ಮುಂದೆ ಬರುವಂತಹ ಕವಿ ಯಾರಪ್ಪ ಅಂತ ಅಂದ್ರೆ ನಾಗವರ್ಮ. ಈ ನಾಗವರ್ಮನು ಚಂದ್ರ ಚೂಡಾಮಣಿ ಶತಕ ಇಲ್ಲವೇ ಜ್ಞಾನಸಾರ ಎಂಬುವಂತಹ ಒಂದು ಕೃತಿಯನ್ನ ಈತ ಬರೆದಿದ್ದಾನೆ. ಚಂದ್ರ ಚೂಡಾಮಣಿ ಶತಕ ಇಲ್ಲವೇ ಜ್ಞಾನಸಾರ. ಇವನು ಉದಯಾದಿತ್ಯನ ಸಂಧಿ ವಿಗ್ರಹಿ ಆಗಿದ್ದನೆಂದು ಈ ಶತಕದಲ್ಲಿ ಹೇಳಿದೆ. ಚಾಲುಕ್ಯ ಭುವನೈಕ್ಯ ಮಲ್ಲನಲ್ಲಿ ಹಿರಿಯ ಸಂಧಿ ವಿಗ್ರಹಿಯಾಗಿದ್ದ ಉದಯಾದಿತ್ಯನೊಬ್ಬನ ಕಾಲದಲ್ಲಿ ಅದ್ವೈತಿ ನಾಗವರ್ಮಾಚಾರ್ಯನೆಂಬ ಎಂಬುವವನು ಇದ್ದನೆಂದು ಅವನೇ ಇವನೆಂದು ಕವಿಚರಿತಕಾರರು ಕೂಡ ಊಹಿಸಿದ್ದಾರೆ. ಆದರೆ ಇದು ಸರಿಯಾದದ್ದಲ್ಲ ಅಂತೇಳಿ ಡಾಕ್ಟರ್ ವೆಂಕಟ ಸುಬ್ಬಯ್ಯನವರು ವಾದ ಮಾಡ್ತಾರೆ. ಈ ವಿಷಯದಲ್ಲಿ ಕೆಲ ಮಟ್ಟಿಗೆ ಚರ್ಚೆ ಕೂಡ ಆಗಿದೆ, ಸಂಶೋಧನೆ ಕೂಡ ನಡಿಬೇಕು ಅಂತ ಹೇಳಲಾಗುತ್ತೆ. ಸದ್ಯದ ಮಟ್ಟಿಗೆ ಶಾಸನದಲ್ಲಿ ವರ್ಣಿತನಾದ ಅದ್ವೈತಿ ನಾಗವರ್ಮಾಚಾರ್ಯನೇ ಈ ವೈರಾಗ್ಯ ಬೋಧಕವಾದ ಶತಕವನ್ನ ಬರೆದಿರುವ ಸಂಭವ ಹೆಚ್ಚಾಗಿದೆ ಎನ್ನಲು ಅಡ್ಡಿಯಿಲ್ಲ. ಇದು ಮೊದಲನೆಯ ಶತಕವಾಗಿದೆ. ಈವರೆಗೂ ಲೌಕಿಕ ಅನುವಾದ ಗ್ರಂಥಗಳನ್ನ ಮಾತ್ರ ಬ್ರಾಹ್ಮಣ ಕವಿಗಳು ರಚಿಸ್ತಾ ಇದ್ರು. ಧಾರ್ಮಿಕ ತಾತ್ವಿಕ ವಿಷಯವನ್ನ ಕುರಿತು ಕೃತಿ ಚಿಕ್ಕದಾದರೂ ಇದೇ ಮೊದಲನೆಯ ಒಂದು ಶತಕ ಕೃತಿ ಅಂತ ನಾವು ಹೇಳ್ಬೋದಾಗಿದೆ. ನಂತರ ಇದಿಷ್ಟು ಕೂಡ ಚಂದ್ರರಾಜ ಮತ್ತು ಇತರ ಕವಿಗಳು ಅಂತ ಬರುವಂತಹ ಒಂದು ಸ ಶೀರ್ಷಿಕೆ ಅಡಿಯಲ್ಲಿ ಬರುವಂಥದ್ದು. ಇಲ್ಲಿ ಹತ್ತು ಹನ್ನೊಂದನೇ ಶತಮಾನದ ಪ್ರಮುಖ ಗ್ರಂಥಕಾರರ ಸಮೀಕ್ಷೆ ಆಗುತ್ತೆ. ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣ ಯುಗ ಅಂತ ಕೂಡ ಕರೆಯಲಾಗುತ್ತೆ. ಉಜ್ವಲ ಪ್ರತಿಭೆಯ ಇಬ್ಬರು ಮಹಾಕವಿಗಳು ಈ ಯುಗದಲ್ಲಿ ಹುಟ್ಟಿ ಚಂಪು ಕಾವ್ಯದ ಸಂಪ್ರದಾಯವನ್ನ ಬೆಳಗಿಸ್ತಾರೆ. ಮಹೋನ್ನತವಾದ ಎರಡು ಮೂರು ಕೃತಿಗಳನ್ನು ಕನ್ನಡಕ್ಕೆ ನೀಡಿದ್ರು. ಜೈನ ಪುರಾಣಗಳ ವಿಶಿಷ್ಟ ತಂತ್ರವೊಂದು ರೂಢಿಯಾಯಿತು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ಬರುವಂತಹ ಬಹಳ ಪ್ರಮುಖ ಕವಿಗಳಲ್ಲಿ ನಮಗೆ ದುರ್ಗಸಿಂಹನ ಪಂಚತಂತ್ರ ಒಂದರಲ್ಲಿ ಕೆಲ ಮಟ್ಟಿಗೆ ಜನಸಾಮಾನ್ಯದ ಬೋಧನೆ ಮತ್ತು ಮನೋರಂಜನೆ ದೃಷ್ಟಿ ಕಾಣುತ್ತೆ. ನಾಗವರ್ಮನ ಕಾದಂಬರಿಯಲ್ಲಿ, ನಾ ಚಂದ್ರರಾಜನ ಮದನ ತಿಲಕಗಳಲ್ಲಿ ಇವುಗಳಲ್ಲಿ ಅದೆಷ್ಟು ಮಟ್ಟಿಗಿದೆ ಎಂಬುದು ನಾವು ಅರಿಬೇಕಾಗುತ್ತೆ. ಹಾಗೆ ಹನ್ನೊಂದನೇ ಶತಮಾನವು ಹತ್ತನೇ ಶತಮಾನದಷ್ಟು ಉಜ್ವಲವಲ್ಲ, ಆದರೆ ಅಷ್ಟು ಬರಡು ಅಲ್ಲ. ಹತ್ತನೇ ಶತಮಾನದ ಪರಂಪರೆಯನ್ನು ಮುಂದುವರಿಸಿದ್ರು ಅದರ ಅತಿ ಪ್ರೌಢಿಮೆಯನ್ನು ಸರಳತೆಗೆ ಇಳಿಸಲು ಎಳಸಿದ ಮಧ್ಯಮ ಗುಣದ ಕಾಲವದು. ಈ ಕಾರ್ಯವನ್ನು ಜೈನರು ಮತ್ತು ಬ್ರಾಹ್ಮಣರು ಇಬ್ಬರು ಕೂಡ ಸೇರಿ ಮಾಡಿದ್ದಾರೆ ಅಂತ ಹೇಳಿ ನಮಗೆ ಇಲ್ಲಿ ರಂಶ್ರೀ ಮುಗಳಿಯವರ ಪುಸ್ತಕದಲ್ಲಿ ತಿಳಿಸಲಾಗಿದೆ. ಇದಿಷ್ಟು ಪ್ರಕರಣ ಹನ್ನೊಂದರಲ್ಲಿ ಬರುವಂತಹ ಚಂದ್ರರಾಜ ಮತ್ತು ಇತರ ಕವಿಗಳು ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ಬರುವಂತಹ ಒಂದು ವಿಷಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ತರಗತಿನಲ್ಲಿ ನಾನು ಪ್ರಕರಣ ಹನ್ನೆರಡನ್ನ ಕುರಿತು ಮಾಡಿಕೊಡ್ತೀನಿ. ಇದು ರಂಶ್ರೀ ಮುಗಳಿಯವರ ಪುಸ್ತಕ ಸರಣಿ. ಇದು ಪೂರ್ತಿ ಪುಸ್ತಕವನ್ನು ಫುಲ್ಲು ನಾನು ಮಾಡಿಕೊಡ್ಬೇಕು ಅಂತ ನಿರ್ಧಾರ ಮಾಡಿ ಪೂರ್ತಿ ಪುಸ್ತಕವನ್ನು ಮಾಡಿಕೊಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಯಾವುದಿದೆ, ಯಾವುದೇ ಎಕ್ಸಾಮ್ ದೃಷ್ಟಿಯಿಂದ ನಮಗೆ ಅತಿ ಮುಖ್ಯ ಅನಿಸುತ್ತೋ ಅದನ್ನು ಮಾತ್ರ ನಾನು ಇಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೀವು ಅದನ್ನು ಕೂತ್ಕೊಂಡೇ ನೋಡಬೇಕು ಅಂತ ಏನಿಲ್ಲ. ನೀವು ಯಾವುದಾದ್ರೂ ಕೆಲಸ ಮಾಡ್ತಾ ಅಥವಾ ಟ್ರಾವೆಲ್ ಮಾಡ್ತಾ ಯಾವಾಗಾದರೂ ಕೂಡ ಇದನ್ನು ಕೇಳ್ಬೋದಾಗಿದೆ. ಕೇಳಿದ್ರೆ ನಿಮಗೂ ಕೂಡ ಇದರಿಂದ ಹೆಚ್ಚಿನ ಅಂಶಗಳನ್ನು ತಿಳ್ಕೊಳ್ಳೋದಕ್ಕೆ ಮತ್ತು ಪರೀಕ್ಷೆಗಳನ್ನು ಎದುರಿಸೋದಕ್ಕೆ ಸಹಾಯ ಆಗುತ್ತೆ ಅಂತ ಅನ್ನೋದು ನನ್ನ ಭಾವನೆ. ಎಲ್ರಿಗೂ ಕೂಡ ಧನ್ಯವಾದ. ಇದರಿಂದ ನಿಮಗೇನಾದರೂ ಉಪಯೋಗ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾವ ರೀತಿಯಾದಂಥ ವಿಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.